ಇಂದು ವರುಣಾ ವಿಧಾನಸಭಾ ಕ್ಷೇತ್ರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಕೋಣನೂರು, ದಾಸನೂರು, ಕಾರ್ಯ, ತಗಡೂರು, ಮಲ್ಲೂಪುರ, ನಗರ್ಲೆ, ಬಿಳಿಗೆರೆ, ನಂಜನಗೂಡು ತಾಲೂಕಿನ ಸುತ್ತೂರು, ತಾಯೂರು ಗ್ರಾಮಗಳಲ್ಲಿ ಭೇಟಿ ನೀಡಿ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಮತಯಾಚನೆ ಪ್ರಚಾರ ಮಾಡಿದರು. ನಂತರ ಮಾತನಾಡಿದ ಅವರು, ಇದೇ ತಿಂಗಳು ಇಪ್ಪತ್ತಾರರಂದು ಲೋಕಸಭಾ ಚುನಾವಣೆ ನಡೆಯಲಿದೆ. ದೇಶದಲ್ಲಿ ಯಾರು ಅಧಿಕಾರ ಚುಕ್ಕಾಣಿ ಹಿಡಿಯಬೇಕು ಮತ್ತು ಈ ದೇಶದ ಭವಿಷ್ಯವನ್ನು ರೂಪಿಸಲು ಯಾರ ಕೈಯಲ್ಲಿ ಕೊಡಬೇಕು ಎಂದು ತೀರ್ಮಾನಿಸಲು ಈ ಲೋಕಸಭಾ ಚುನಾವಣೆ ನಡೆಯಲಿದೆ. ಯಾವ ಯಾವ ಪಕ್ಷ ಜನರ ಪರ ಕೆಲಸ ಮಾಡಲಿದ್ದಾರೆ ಎಂದು ಯೋಚಿಸಿ ಮತ ಹಾಕಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಚಾಮರಾಜನಗರ ಲೋಕಸಭೆ ಅಭ್ಯರ್ಥಿ ಸುನೀಲ್ ಬೋಸ್ರವರಿಗೆ ಮತ ಚಲಾಯಿಸಿ ಹೆಚ್ಚು ಮತಗಳಿಂದ ಜಯಗಳಿಸಿಕೊಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಸುನೀಲ್ ಬೋಸ್, ವಾಲ್ಮೀಕಿ ನಿಗಮ ಮಾಜಿ ಅಧ್ಯಕ್ಷ ಎಸ್ಸಿ ಬಸವರಾಜು, ಬ್ಲಾಕ್ ಅಧ್ಯಕ್ಷ ರಂಗಸ್ವಾಮಿ, ಇಂದನ್ ಬಾಬು, ಯೂತ್ ಪ್ರೆಸಿಡೆಂಟ್ ಹೊಸಕೋಟೆ ಗಿರೀಶ್, ಹೆಜ್ಜಿಗೆ ರವಿ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು ಇದ್ದರು.
ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರನೇ ತಾರೀಕು ನೀವು ವೋಟ್ ಮಾಡ್ಬೇಕಂತ ದಿವಸ ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಏನಕ್ಕೆ ಮಾಡ್ತೀರಾ ಅಂತಂತಂದ್ರೆ, ದೇಶದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿ ಇಡಬೇಕು, ಈ ದೇಶದ ಭವಿಷ್ಯನ ರೂಪಿಸೋದಕ್ಕೆ ಯಾರ ಕೈಗೆ ನಾವು ಅಧಿಕಾರ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಬೇಕಾದಂತ ದಿವಸ. ನೀವು ಮತದಾರ ಹೇಗ್ ತೀರ್ಮಾನ ಮಾಡ್ತೀರಿ? ಇವತ್ತು ಎರಡು ಪ್ರಮುಖ ಪಕ್ಷಗಳಿವೆ ಚುನಾವಣಾ ಕಣದಲ್ಲಿ, ಒಂದು ಕಾಂಗ್ರೆಸ್ ಪಕ್ಷ, ಒಂದು ಬಿಜೆಪಿ ಪಕ್ಷ. ಎರಡೂ ಪಕ್ಷಗಳು ಹಿಂದೆ ತಾವು ಮಾಡಿದಂತ ಕೆಲಸನ ನೀವು ನೋಡ್ಬೇಕು. ಯಾವ ಪಕ್ಷ ಜನರ ಪರವಾಗಿ ಕೆಲಸ ಮಾಡಿದೆ, ಯಾರ ಪಕ್ಷದ ಅಧಿಕಾರದಲ್ಲಿದ್ದಾಗ ಜನರು ನೆಮ್ಮದಿಯಿಂದ ಬದುಕ್ತಿದ್ರು, ಯಾವ ಪಕ್ಷ ಜನಸಾಮಾನ್ಯರ ಬಡ ಪರ ಬಡವರ ಪರವಾಗಿ ಕೆಲಸ ಮಾಡಿದೆ, ಯಾವ ಪಕ್ಷ ಜನರಿಗೆ ತಾನು ಕೊಟ್ಟಂತ ಮಾತಿನಂತೆ ನಡೆದಿದೆ ಅಂತ ನೋಡಿ ನೀವು ಹೋಲಿಕೆ ಮಾಡಿ ವೋಟ್ ಹಾಕ್ಬೇಕು. ಇವತ್ತು ನೋಡಿ, ಬಿಜೆಪಿ ಸರ್ಕಾರ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿದೆ. ಅವರು ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ಕೆಲವು ಭರವಸೆಗಳನ್ನ ಕೊಟ್ಟಿದ್ರು. ಏನೇನ್ ಭರವಸೆಗಳು ಕೊಟ್ಟಿದ್ರಪ್ಪ? ನಾವು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇರುವಂತ ಎಲ್ಲ ಕಪ್ಪು ಹಣ ತಂದ್ಬಿಡ್ತೀವಿ, ಕಪ್ಪು ಹಣ ತಂದು ಎಲ್ಲರ ಅಕೌಂಟ್ಗೂ ಹದಿನೈದು ಹದಿನೈದು ಲಕ್ಷ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಯಾರಿಗಾದ್ರೂ ಅಕೌಂಟ್ಗೆ ಹದಿನೈದು ಲಕ್ಷ ಬಂತ? ಬರ್ಲಿಲ್ಲ. ಇವತ್ತು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಯಾರ್ಯಾರ್ದು ಅಕೌಂಟ್ ಅಲ್ಲಿ ಕಪ್ಪು ಹಣ ಇದೆ, ಅದು ಪನಾಮಾ ಪೇಪರ್ಸ್ ಅಂತ ಹೇಳಿ ಲೀಕ್ ಆಗಿತ್ತು. ಅದ್ರ ಮಾಹಿತಿ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದಾಗ ಕೊಡಲ್ಲ ಅಂತ ಹೇಳಿ ಹೇಳಿದ್ದು ಇದೇ ಮೋದಿ ಸರ್ಕಾರ. ಅದೇ ರೀತಿ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು. ರೈತರ ಆದಾಯ ದುಪ್ಪಟ್ಟಾಯ್ತಾ? ರೈತರ ಆದಾಯ ದುಪ್ಪಟ್ಟ ಆಗಿಲ್ಲ. ಇವತ್ತು ಕೀಟನಾಶಕ, ಗೊಬ್ಬರ ಎಲ್ಲದರ ಬೆಲೆ ಜಾಸ್ತಿ ಆಗಿದೆ. ಮತ್ತೆ ರೈತರ ವಿರೋಧಿ ಆದಂತ ಕೃಷಿ ಕಾಯ್ದೆಗೆ ತಿದ್ದುಪಡಿಯನ್ನ ತಂದಿದ್ದು ಮೋದಿ ಸರ್ಕಾರ. ಅವಾಗ ರೈತರು ಪಾಪ ಒಂದು ವರ್ಷಗಳ ಕಾಲ, ಒಂದ್ ತಿಂಗಳಲ್ಲ, ಎರಡು ತಿಂಗಳಲ್ಲ, ಹನ್ನೆರಡು ತಿಂಗಳುಗಳ ಕಾಲ ಮಳೆ, ಚಳಿ, ಗಾಳಿ, ಬಿಸಿಲು ಅಂದ್ರೆ ಪಾಪ ಡೆಲ್ಲಿಲಿ ಅವರು ಪ್ರತಿಭಟನೆ ನಡೆಸಬೇಕಾಯ್ತು. ಮೋದಿ ಸರ್ಕಾರಕ್ಕೆ ರೈತರ ಮೇಲೆ ಒಂದಿಷ್ಟು ಕರುಣೆ ಬಂದಿರಲಿಲ್ಲ. ಆದ್ರೆ ಯಾವಾಗ ಉತ್ತರ ಭಾರತದಲ್ಲಿ ಕೆಲವು ರಾಜ್ಯಗಳು ಚುನಾವಣೆ ಬಂತೋ ಆಗ ತಕ್ಷಣ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡ್ಕೊಂಡ್ರು. ಮತ್ತೆ ಅದೇ ಸಂದರ್ಭದಲ್ಲಿ ರೈತರಿಗೆ ಅವರು ಒಂದು ಭರವಸೆ ಕೊಟ್ಟಿದ್ರು, ನಾವು ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನು ಮಾಡಿ ರೂಪಿಸ್ತೀವಿ ಅಂತ ಹೇಳಿ, ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳಿ. ಆದ್ರೆ ಆ ಕಾನೂನು ಇನ್ನೂ ಬರ್ಲಿಲ್ಲ, ರೈತರು ಕೊಟ್ಟ ಮಾತಂತ ನಡೆಸ್ಕೊಳ್ಳಿಲ್ಲ. ಅದಕ್ಕೆ ರೈತರು ಈ ವರ್ಷ ಮತ್ತೆ ಜನವರಿನಲ್ಲಿ.